ಸ್ನೇಹಿತರೆ, ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ the ಡಿಸ್ಕವರಿ ಆಫ್ ಇಂಡಿಯಾ.
ಎರಡು ವರ್ಷಗಳ ನಂತರ ಮ್ಯೂನಿಚ್ಗೆ ಮುಂಚಿನ ಬೇಸಿಗೆಯಲ್ಲಿ ಜರ್ಮನಿಗೆ ಬರಬೇಕೆಂದು ನಾಜಿ ಸರ್ಕಾರದಿಂದ ನನಗೆ ಒಂದು ಆಹ್ವಾನ ಬಂದಿತ್ತು. ಅದೇ ಆಹ್ವಾನದಲ್ಲಿ ನಾಜಿ ತತ್ವಗಳಿಗೆ ನನ್ನ ವಿರೋಧ ಮನೋಭಾವ ತಮಗೆ ತಿಳಿದಿದೆ ಎಂದೂ, ಆದರೂ ನಾನು ಸ್ವತಃ ಜರ್ಮನಿಯನ್ನು ನೋಡಬೇಕೆಂದು ಸೂಚಿಸಲಾಗಿತ್ತು. ಸರಕಾರದ ಅತಿಥಿಯಾಗಿ ಅಥವಾ ಖಾಸಗಿಯಾಗಿ, ನನ್ನ ಹೆಸರಿನಲ್ಲೇ ಅಥವಾ ಗುಪ್ತ ಹೆಸರಿನಲ್ಲಿ ನನಗೆ ಇಷ್ಟ ಬಂದಂತೆ ಎಲ್ಲಿ ಬೇಕಾದರೂ ಹೋಗಬಹುದು ಎಂದು ತಿಳಿಸಲಾಗಿತ್ತು. ವಂದನೆಗಳೊಂದಿಗೆ ಆಗಲೂ ನಿರಾಕರಿಸಿದೆ. ಅದಕ್ಕೆ ಬದಲು ಇಂಗ್ಲೆಂಡ್ನ ಆಗಿನ ಮುಖ್ಯಮಂತ್ರಿಗೆ ಏನೂ ತಿಳಿಯದ ಆ ದೂರ ದೇಶವಾದ ಚೆಕೋಸ್ಲೋವಾಕಿಯಾಕ್ಕೆ ಹೋದೆ. ಮ್ಯೂನಿಚ್ಗೆ ಮುಂಚೆ ಇಂಗ್ಲೆಂಡ್ನ ಮಂತ್ರಿಮಂಡಲದ ಸದಸ್ಯರನ್ನು ಮತ್ತು ಪ್ರಮುಖ ರಾಜಕಾರಣಿಗಳನ್ನು ಕಂಡು ನನ್ನ ನ್ಯಾಜಿ ಫ್ಯಾಸಿಸ್ಟ್ ವಿರೋಧ ಭಾವನೆಗಳನ್ನು ವ್ಯಕ್ತಪಡಿಸಿದೆ. ನನ್ನ ಅಭಿಪ್ರಾಯಗಳು ಅವರಿಗೆ ರುಚಿಸಲಿಲ್ಲ. ಗಮನಿಸಬೇಕಾದ ಅಂಶಗಳು ಇನ್ನೂ ಅನೇಕ ಇವೆ ಎಂಬ ಉತ್ತರ ದೊರೆಯಿತು. ಚೆಕೋಸ್ಲೋವಾಕಿಯಾದ ವಿಷಮ ಸ್ಥಿತಿಯಲ್ಲಿ ಪ್ರೇಟ್, ಸ್ಯೂಡೆಟೆನ್ಲ್ಯಾಂಡ್, ಲಂಡನ್, ಪ್ಯಾರಿಸ್ ಮತ್ತು ರಾಷ್ಟ್ರಸಂಘದ ಸಭೆ ನಡೆಯುತ್ತಿದ್ದ ಜಿನೇವಾದಲ್ಲಿ ನಾನು ಕಂಡ ಫ್ರಾಂಕೋ ಬ್ರಿಟಿಷ್ ರಾಜನೀತಿಯನ್ನು ನೋಡಿ ಆಶ್ಚರ್ಯವಾಯಿತು, ಬೇಸರವೂ ಆಯಿತು. ಅದನ್ನು ಶಮನ ನೀತಿ ಎಂದರೆ ಬಹಳ ಮೃದುವಾದೀತು. ಅದರ ಹಿಂದೆ ಹಿಟ್ಲರ್ನ ಭಯವೂ ಇತ್ತು, ಕಳ್ಳತನದ ಮೆಚ್ಚುಗೆಯೂ ಇತ್ತು. ಆಗ ಫ್ಯಾಸಿಸಂ ಮತ್ತು ನಾಸಿಸಂ ವಿರುದ್ಧ ಘೋರ ಯುದ್ಧ ನಡೆಯುತ್ತಿರುವಾಗ ನಾನು ಮತ್ತು ನನ್ನಂತೆ ಅಭಿಪ್ರಾಯವಿದ್ದವರು ಸೆರೆಮನೆಯಲ್ಲಿ ಕೊಳೆಯುತ್ತಿರುವುದು, ಹಿಟ್ಲರ್ ಮುಸೊಲಿನಿಗಳನ್ನು ಪುರಸ್ಕರಿಸಿ ಚೀನಾದ ಮೇಲಿನ ಜಪಾನ್ ದಾಳಿಯನ್ನು ಮೆಚ್ಚಿದವರು ಸ್ವಾತಂತ್ರ್ಯ, ಪ್ರಜಾಸತ್ತೆ ಮತ್ತು ಫ್ಯಾಸಿಸಂ ವಿರುದ್ಧ ತತ್ವಗಳ ಪತಾಕೆಯನ್ನು ಎತ್ತಿ ಹಿಡಿದಿರುವುದು ಒಂದು ವಿಧಿಯ ವೈಚಿತ್ರ. ಇಂಡಿಯಾ ದೇಶದಲ್ಲೂ ಒಂದು ಅಸಾಧ್ಯ ಬದಲಾವಣೆಯನ್ನು ನೋಡಬಹುದು. ಸದಾ ಒಂದಲ್ಲ ಒಂದು ಅನುಗ್ರಹಕ್ಕೆ ಕಾದಿದ್ದು, ಅಧಿಕಾರಿಗಳು ಹೇಳುವುದೆಲ್ಲ ವೇದವಾಕ್ಯ ಎಂದು ಪ್ರತಿಧ್ವನಿಗೈಯುವ ಸರ್ಕಾರದ ಬಾಲ ಹಿಡಿದವರು ಅನೇಕರಿದ್ದಾರೆ. ಎಲ್ಲೆಡೆಯಂತೆ ಇಲ್ಲಿಯೂ ಸಹ ಸ್ವಲ್ಪ ದಿನಗಳ ಹಿಂದೆ ಹಿಟ್ಲರ್ ಮತ್ತು ಮುಸೊಲಿನಿಯನ್ನು ಆದರ್ಶ ಪುರುಷರೆಂದು ಬಾಯಿ ತುಂಬ ಹೊಗಳುತ್ತಿದ್ದರು. ಓ, ಯಾರು ಹೊಗಳುತ್ತಿದ್ದವ್ರಂಗೆ? ಯಾರಂತೆ ಪೂಜಿಸ್ತಿದ್ದವರು ಹಿಟ್ಲರ್ ಮತ್ತೆ ಮುಸಲಿಯನ್ನ ಮುಸೊಲಿನಿಯನ್ನ ಆದರ್ಶ ಪುರುಷ ಅಂತ? ನಿಮ್ಗೇನಾದ್ರು ಪರಿಚಯನ ಅವರು?
ನಮ್ಮ ಈ ಸಂಘ ಪರಿವಾರದ ಇವರು.
ಹ್ಮ್, ಹೌದೇನು?
ಹಾ, ಅವ್ರು ಗೊತ್ತು ಗೊತ್ತು.
ನಿರಂಕುಶ ಮತಿ ಇಲ್ವಾ?
ಇಲ್ಲ ಇಲ್ಲ, ಅವರು ಮುಂಜೆ ಅವ್ರ ಬಗ್ಗೆ ಮಾತಾಡ್ತಿದ್ರು ಇಲ್ಲಾಂದ್ರೆ.
ಹ್ಮ್. ಸುವಿ ಮೇಡಮ್ ಅವ್ರ ಅರ್ಥ ಆಗ್ತಾ ಇದೆಯಾ ಓದ್ತಾ ಇರೋದು?
ಏನ್ ಸರ್, ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಹ್ಮ್.
ಓದಿ ಸರ್, ಓದಿ, ಕೇಳ್ತಾ ಇದ್ದೀವಿ, ಚಂದ ಇದೆ.
ಹ್ಮ್. ಎಲ್ಲೆಡೆಯಂತೆ ಇಲ್ಲಿಯೂ ಸಹ ಸ್ವಲ್ಪ ದಿನಗಳ ಹಿಂದೆ ಹಿಟ್ಲರ್ ಮುಸೊಲಿನಿಗಳನ್ನು ಆದರ್ಶ ಪುರುಷರು ಎಂಬಂತೆ ಬಾಯಿ ತುಂಬ ಹೊಗಳುತ್ತಿದ್ದರು. ಸೋವಿಯತ್ ಸಂಯುಕ್ತ ರಾಷ್ಟ್ರವನ್ನು ಬಹಿಷ್ಕೃತವೆಂದು ದೂರುತ್ತಿದ್ದರು. ಈಗ ಅದೆಲ್ಲ ಇಲ್ಲ, ಕಾಲ ಬದಲಾವಣೆಯಾಗಿದೆ.